ರಾಜಕುಮಾರ್ ಸಿನಿಮಾ ಅಭಿಮಾನಕ್ಕೆ ಬರೋರು, vishnuvardhan ಸಿನಿಮಾ ಕೆಡ್ಸಕ್ಕೆ ಅಂತ ಬರೋರು. ಮಳೆಗೆ ಚಪ್ಪಲಿ ಮಳೆ ಹಾಕೊಂಡು ಹೊಡೆದ್ಬಿಡೋರು ಸ್ಕ್ರೀನ್ಗೆ. ಆ ಸೀನ್ ಬರೋಷ್ಟೊತ್ತಿಗೆ ಹೊಡೆದ್ಬಿಡೋರು. ಗೊತ್ತಲ್ಲ, ಗಾಸಿಪ್ ಎಲ್ಲ ಇತ್ತಲ್ಲ, ಅವ್ರನ್ನ ಕಂಟ್ರೋಲ್ ಮಾಡೋಕೆ ನಾವೆಲ್ಲ ನಿಂತ್ಕೋಬೇಕಾಗಿತ್ತು. ರಾಜಕುಮಾರ್ ಸಿನಿಮಾ ಬಂದ್ರೆ ಥಿಯೇಟರ್ ಕಾಣ್ತಾ ಇರ್ಲಿಲ್ಲ.
ಒಬ್ಬ ಥಿಯೇಟರ್ನಲ್ಲಿ ಟಿಕೆಟ್ ಅಂತ ಒಬ್ಬ ವ್ಯಕ್ತಿ ಮುಂದೊಂದು ದಿನ ಅಣ್ಣವ್ರ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ,
ಆ ಮೆಜೆಸ್ಟಿಕ್ ಅಲ್ಲಿ ಯಾವ ಥಿಯೇಟರ್ ಇತ್ತು ಎಲ್ಲಾ ಥಿಯೇಟರ್ಗೂ ಕೆಲಸ ಕೇಳೋಕೋದು. ಹಾಗೆಲ್ಲ ನಾನು ವಿಧಿಗೆ ಚಾಲೆಂಜ್ ಮಾಡಿದ್ದೀನಿ, ನಾನಾ ನೀನ ಅಂತ. ನಾನು ಅವತ್ತಿಂದ ಇವತ್ತರೆಗೂ ಸಮಯಕ್ಕೆ ಆದ್ಯತೆ ಕೊಡ್ತೀನಿ. ಎಷ್ಟು ಇಲ್ಲಿವರೆಗೂ ಅದು ವಿಧಾನಸೌಧದಿಂದ ಫೋನ್ ಬರೋದು, ಟಿಕೆಟ್ ಬೇಕು ಅಂತ.
ಟಿಕೆಟ್ ಬೇಕು ಅಂತ. ವಾವ್, ತುಂಬ ಶಿಸ್ತುಬದ್ಧ ಜೀವನ.
ಟಿಕೆಟ್ ಇಲ್ಲ ಇಟ್ಬಿಟ್ರಿ ಅಂತ ಹೇಳೋದು. ಹೌದೌದು,
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಿ, ರಾತ್ರಿ ಎಷ್ಟು ಗಂಟೆ ಮಲಗ್ತೀರಿ, ಅದನ್ನ ಹೇಳಿ ಫಸ್ಟ್.
ನಾನು ಭಾಳ ವರ್ಷದಿಂದ ನನಗೆ ಆ್ಯಕ್ಚುಲಿ ಬಂದು
ಹ್ಮ್
ನಾನು ಭಾಳ ಚಾನೆಲ್ಗಳಲ್ಲಿ ಮಾತಾಡಿದ್ದೀನಿ.
ಹ್ಮ್
ಇವತ್ತು ನೀವು ಕರೆದ್ರಿ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಯೂಶ್ವಲಿ ನನಗೆ ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ನನಗೆ ಬರೋದಕ್ಕೆ ನಂಗೆ ಸ್ವಲ್ಪ ಇಷ್ಟ ಇರಲಿಲ್ಲ. ಸರಿ, ನೀವು ಭಾಳ ವರ್ಷದಿಂದ ನನಗೆ ಸ್ನೇಹಿತರು ಸಿನಿಮಾ ವಿಷಯದಲ್ಲಿ, ಅದಕ್ಕೆ ಬಂದಿದ್ದೀನಿ. ಮುಖ್ಯವಾಗಿ ಏನಂದರೆ, ನನಗೆ ನಾಳೆ 8 ದಿನಕ್ಕೆ, ನಾಳೆಗೆ ಇವತ್ತು 8 ದಿನಕ್ಕೆ ನನಗೆ 62 ವರ್ಷ ಕಂಪ್ಲೀಟ್ ಆಗುತ್ತೆ.
ಓಹೋ, ಹಂಗೆ ಅನ್ಸೋದೇ ಇಲ್ಲ ಏಜ್.
62 ಕಂಪ್ಲೀಟ್ ಆಗುತ್ತೆ.
ಹಾಂ.
63ಕ್ಕೆ ನನ್ನ ಪಯಣ.
ಹ್ಮ್
ನಾನು ಆ್ಯಕ್ಚುಲಿ 9/12/1963
ಬರ್ಡೇ.
ನಾನು ಹುಟ್ಟಿದ್ದು. ಭಾಳ ಭಾಳ ಕೆಳ ವರ್ಗದ ಒಂದು ಕುಟುಂಬ, ಬಡಸ್ತನ, ಭಾಳ ವಿಪರೀತ ಬಡಸ್ತನ.
ಹಾಂ. ಎಲ್ಲಿ ನೋಡೋಣ, ಮೂಲತಃ ಎಲ್ಲಿ?
ನಾನು ಹುಟ್ಟಿದ್ದು ಕೆಂಪಾಪುರ ಅಗ್ರಹಾರ, ಬಿನಿಮಿಲ್ ಕ್ಯಾಂಟೀನ್.
ಹ್ಮ್ ಹಾಂ
ಅದೊಂದು ರೀತಿ ಸ್ಲಮ್ಮೇ ಅದು.
ಹಾಂ.
ನಾವೆಲ್ಲ ತುಂಬು ಕುಟುಂಬ, ವಿಪರೀತ ಬಡಸ್ತನ.
ಹ್ಮ್ ಹ್ಮ್
ನಾವು ಮನೆ ತುಂಬ ಜನಗಳು. ಆಗ ಯಾರನ್ನೂ ಆಸ್ತಿ ಮಾಡ್ತಿರ್ಲಿಲ್ಲ, ಮಕ್ಕಳೇ ಆಸ್ತಿ.
ಆಗ
ಅವತ್ತಿನ ಕಾಲಕ್ಕೆ ಎಷ್ಟು ಜನ ಅಂದರೆ 8 10 ಅಂದ್ರೆ ಆಡ್ಕೊಳ್ಳೋರು. ನೋಡೋ ಮನುಷ್ಯ ಇವ್ರು ಬರೀ 8 ಮಕ್ಳು 10 ಮಕ್ಕಳು ತಂದೆ ತಾಯಿನವರು.
ಹ್ಮ್
ಇವತ್ತಿನ ಕಾಲದಲ್ಲಿ ಒಬ್ಬ ಮಕ್ಳು ಹುಟ್ಟೋದೇ ಕಷ್ಟ ಇವತ್ತು.
ಹಂಗಾಗಿ
ಅವ್ರನ್ನ ಮೇಂಟೈನ್ ಮಾಡೋದೇ ಕಷ್ಟ, ಅವ್ರನ್ನ ಫಾಲೋಅಪ್ ಮಾಡೋದೇ ಕಷ್ಟ.
ಕರೆಕ್ಟ್.
ನಮ್ಮ ತಂದೆ, ನಾನು ಆ್ಯಕ್ಚುಲಿ ನಮ್ಮ ತಂದೆ ನಾನೇನು ಭಾಳ ಹತ್ರದಲ್ಲಿ ಏನು ಭೇಟಿ ನೋಡಲಿಲ್ಲ.
ಹ್ಮ್ ಹ್ಮ್
ನನಗೆ 11 ಇಯರ್ಸ್ಗೆ ಅವರು ತೀರೋದ್ರು.
ತೀರೋದ್ರು. ಹಾಂ ಹಾಂ. ಆ ಜವಾಬ್ದಾರಿನೂ ನೀವು ತೊಗೊಂಡ್ರಿ ಮನೇಲಿ.
ಇಲ್ಲ, ನಾವೆಲ್ಲ ನಮ್ಮನೆಗೆಲ್ಲ ದೊಡ್ಡವರೇ, ನಾನೇ ಕೊನೆಯವನು, ಮನೆ ಕೊನೆಯವನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಾಗ ಖಾಲಿ ಮಾಡೋ ಸಂದರ್ಭ ಬಂತು.
ಹ್ಮ್
ಓದ್ಬೇಕನ್ನೋ ಭಾಳ ಇಷ್ಟ, ತುಂಬ ಇಷ್ಟ ಓದ್ಬೇಕಂತೇಳಿ.
ಓಕೆ.
ಓದ್ಸೋರೇ ಇಲ್ಲ.
ಓ.
ಓದ್ಸೋರು ನಾನೇನು ಕಾನ್ವೆಂಟ್ ಸ್ಕೂಲಲ್ಲಿ ಏನು ಓದಲಿಲ್ಲ, ಗೌರ್ಮೆಂಟ್ ಸ್ಕೂಲು.
ಹ್ಮ್ ಹ್ಮ್
ಆ ಕಡೆಗೆ ಚಪ್ಪಲಿ ಇದ್ದರು ಒಳಗಡೆ ಬಿಡೋರು, ಯೂನಿಫಾರ್ಮ್ ಇಲ್ಲದೆ, ಯೂನಿಫಾರ್ಮೇ ಇರಲಿಲ್ಲ ಬಿಡಿ.
ಹ್ಮ್
ನಾವು ಓದಿರೋ ಸ್ಕೂಲಲ್ಲಿ ಯೂನಿಫಾರ್ಮ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆಗಲೇ ಓದ್ಬೇಕು ಎಷ್ಟು ಹುಚ್ಚು ಅಂದರೆ, 1ರಿಂದ 4 ಒಳಗಡೆ ಯಾರು ಆಯಿ ಬರೀತಾರೋ ಅವರೇ ಮಾನಿಟ್ರ್ ಸ್ಕೂಲ್ಗೆ.
ಓಕೆ.
ಮೊದಲೇ ನಾನೇ ಬರೆದಿದ್ದು.
ಹ್ಮ್ ಹ್ಮ್ ಹ್ಮ್
ಮಾಗಡಿ ರೋಡ್ ಅಗ್ರಹಾರದಲ್ಲಿ ನಮ್ಮ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಇದೆ, ಅದು 125 ವರ್ಷ ಆಗಿದೆ ಸ್ಕೂಲಲ್ಲಿ.
ಸ್ಕೂಲ್. ಹ್ಮ್
ದೇವಸ್ಥಾನ ಸ್ಕೂಲೆಲ್ಲ ಇತ್ತು.
ಹ್ಮ್ ಹ್ಮ್
ತುಂಬ ಬಡಸ್ತಾನ ನಮಗೆ, ಭಾಳ ಬಡಸ್ತಾನ.
ಹ್ಮ್
ಒಂದೊತ್ತಿಗಿದ್ರೆ ಒಂದೊತ್ತಿಗಿಲ್ಲ ಊಟ ನಮಗೆ, ಆ ರೀತಿ ಇದ್ದಂಥ ಇದು.
ಹ್ಮ್
ಪಾಸ್ ಆಯಿತು. ಆಮೇಲೆ ಅಲ್ಲೇ ಪಕ್ಕದಲ್ಲೇ ವಾಕಬಲ್ ಡಿಸ್ಟೆನ್ಸ್ GKBMS ಅಂತೇಳಿ, government Kannada boys middle school ಅಂತ, ಅಲ್ಲಿ 5, 6, 7, 7ನೇ ಕ್ಲಾಸಲ್ಲಿ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ನಾನು.
ಹ್ಮ್ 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 ಓಕೆ.
95 GKBMS ಸ್ಕೂಲಲ್ಲಿ. ಅಲ್ಲಿ ABCD ಬರೆದ್ರೆ ಬರೀ ಸ್ಲೇಟು ಪುಸ್ತಕ ತುಂಬ ಹುಚ್ಚು ಓದಬೇಕಂತ ಹೇಳೋದು, ಏನಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾವತ್ತೂ ಅಷ್ಟೇ man proposes but God disposes ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮನುಷ್ಯನ ಏನಿದೆ ಒಂದು, ದೇವ್ರ ಬಗ್ಗೆ ಇದೆ ಒಂದು. ನಾನು ವಿದ್ಯೆಯಿಂದ ಭಾಳ ದೂರ ಹೋಗ್ಬಿಟ್ಟೆ, ಭಾಳ ದೂರ ಹೋಗ್ಬಿಟ್ಟೆ.
ಓಹೋ. ಅಂದ್ರೆ ಬಡತನ, ಓದಕ್ಕಾಗಿಲ್ಲ ಅನ್ನೋ ಕಾರಣಕ್ಕೆ.
ಇಲ್ಲ, ಜೀವನ ನಡೆಯೋಕ್ಕಾಗಲಿಲ್ಲ. ನಾನು 7ನೇ ಕ್ಲಾಸ್ ಓದಿ 7, 8 ಪಾಸ್ ಆಯಿತು. ಏರಿಯಾ ಬದಲಾವಣೆ ಮಾಡೋ ಸಂದರ್ಭ ಬಂತು. ಮನೇಲಿ ಹಸು ಇಟ್ಕೊಟ್ಬಿಟ್ರು. ಹಸು ಸಾಕಿದ್ರೆ ಜೀವನ ಮಾಡೋಕ್ಕಾಗಲ್ಲ ಅಂತ ನಾನು ಎಷ್ಟೋ ಕಾಟ ಇದು ಮಾಡಿದೆ.
ಹ್ಮ್ ಹ್ಮ್
ಅವ್ರು ಪೂಜಾರಿ ಕರ್ಕೊಂಡೋದ್ರು, ನಿನ್ನ ಹೆಸ್ರಿಗೆ ರಾಶಿಗೆ ಹಸು ಆಗ್ಬರ್ತದೆ ಅಂತ ಹೇಳ್ಬಿಟ್ಟು
ಹ್ಮ್ ಹ್ಮ್ ಹಸು ಕಟ್ಟಕ್ಕೆ ಶುರು ಮಾಡಿದ್ರಿ. ಹಾ
ಹಸು ಕಟ್ಕೊಂಡು ಹಾಲು ಮಾರ್ಕೊಂಡಿದ್ದೆ.
ಹಾ
1979-80ರಲ್ಲಿ ನಾನು ಹಿಂಗೆ ಒಂದು ಮಂಜುನಾಥ್ ನಗರ ಮೋದಿ ಆಸ್ಪತ್ರೆ ಹತ್ರ ಶಿಫ್ಟ್ ಆಯಿತು.
ಹ್ಮ್ ಹ್ಮ್
ಅಲ್ಲಿಂದ ತಿರ್ಗಾ ನಮ್ಮ ಹುಡುಗರೆಲ್ಲ ಸೇರ್ಕೊಂಡ್ರು.
ಹ್ಮ್
80ರಲ್ಲೇ ರಾಜ್ಕುಮಾರ್ ಸಂಘ ಮಾಡಿದ್ದೆ, ಅಭಿನವ ಆದಿಶೇಷ ಡಾಕ್ಟರ್ ರಾಜಾಭಿಮಾನಿ ಸಂಘ ಅಂತ.
ಅವಾಗ್ಲೇನೆ. ಓಕೆ.
ಆಗ ಆ ಸಂಘಕ್ಕೆ ನನ್ನ ಸಂಘಟನಾ ಕಾರ್ಯದರ್ಶಿ ಅಂತ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಅಧ್ಯಕ್ಷ ಆಗೋದು, ಅವನು ಉಪಾಧ್ಯಕ್ಷ ಆಗೋದು, ಅವನು ಕಾರ್ಯದರ್ಶಿ ಆಗೋದು, ನನಗೇನು ಈ ಥರ ಪೋಸ್ಟ್ ಕೊಟ್ಟಿದ್ಯಾ ಅಂತ ಅವ್ನು ಡೈರೆಕ್ಟ್ ನಮ್ಮ ಅಧ್ಯಕ್ಷನ ಕೇಳಿದೆ.
ಹ್ಮ್
ಇಲ್ಲ, ಮುಂದೆ ನಿನ್ಗೆ ಒಳ್ಳೆ ಭವಿಷ್ಯ ಐತೆ ಅಂತ ಆವಾಗ ಅವನು ಹೇಳಿದ್ದ ನನಗೆ, ಸಂಘಟನಾ ಕಾರ್ಯದರ್ಶಿ ಅಂತ.
ಹೇಳಿದ್ರು. ಹ್ಮ್. ಓಕೆ, ಈ ನಂಟು ಅವಾಗಲೇ ಬೆಳೆದ್ಬಿಡ್ತು ಸಿನಿಮಾದು.
ಸಂಘ ಅದು ಬೇರೆ, ಸಂಘಟನೆ ಅನ್ನೋದ್ರಲ್ಲಿ ನಾನು ಅದರಲ್ಲಿ ಮಾಸ್ಟ್ರು.
ಓಕೆ.
ಜನ ಮಾತಾಡೋದು, ಜನಗಳ ಜೊತೆ ಸೇರಿಸೋದಂದ್ರೆ ಹುಚ್ಚು, ಅವಲೇ ಹುಚ್ಚು.
ಹ್ಮ್ ಹ್ಮ್
ದಿನ ಪ್ರತಿ ದಿವಸ ಸಿನಿಮಾ ನೋಡಬೇಕು.
ಹ್ಮ್
ಹಸು ಹಾಲು ಮಾರೋದು, ಬೆಳಿಗ್ಗೆ ಎಲ್ಲ ಕೆಲಸ 4 ಗಂಟೆ ಮುಗ್ದೋಗ್ಬಿಡೋದು.
ಮುಗ್ದೋಗ್ಬಿಡೋದು.
ಯೂಶ್ವಲಿ ಅವತ್ತಿಂದ ನಾನು 3 ಗಂಟೆಗೆ ಬೆಳಗಿನ ಜಾವ ಎದ್ದೇಳೋದು ರೂಢಿ ಇತ್ತು.
ಹಾ ಹಾ ಇವತ್ತಿಗೂ ಹಂಗೆ.
ಅವತ್ತು ರೂಢಿ ಮಾಡ್ಕೊಂಡಿದ್ದು ಇವತ್ತಿಗೂ ಕಂಟಿನ್ಯೂಷನ್ ಆಗಿದೆ ಹೊರತು ನನಗನ್ಸುತ್ತೆ ಸೂರ್ಯನಕ್ಕಿಂತ ಮುಂಚೆ ನಾನೇ ಹುಟ್ಟೋದು.
ಹಾ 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 ಹ್ಮ್ <laughs> ಬೆಳಿಗ್ಗೆ ಬೇಗ ಎದ್ದು ಬಿಡ್ತೀರಿ.
ಹೌದೌದು, ನಾನು ಯೂಶ್ವಲಿ ನಾನು ತುಂಬ ಕಷ್ಟ ಬಂದಿದೆ.
ಹ್ಮ್
ಆಗೆಲ್ಲ ನಾನು ವಿಧಿಗೆ ಚಾಲೆಂಜ್ ಮಾಡಿದ್ದೀನಿ, ನಾನಾ ನೀನಾ ಅಂತೇಳಿ. ಎಷ್ಟೇ ಕಷ್ಟ ಕೊಟ್ಟರು ನಾನು ಅದನ್ನು ಪಾಸಿಟಿವ್ ಆಗಿ ನಾನು ಸ್ವೀಕಾರ ಮಾಡಿದ್ದೀನಿ.
ಹ್ಮ್ ಕರೆಕ್ಟ್
ಇವತ್ತಿನ ಕಾಲದಲ್ಲಿ ನೆಗಡಿ ಬಂದರೆ, ಕೆಮ್ಮಲ್ ಬಂದರೆ, ಮೈಕೈ ನೋವು ಬಂದರೆ, ಸುಸ್ತು ಬಂದರೆ ಬರ್ದಿದ್ರು ಕಾಯ್ತಾ ಇರ್ತಾರೆ.
ಕರೆಕ್ಟ್. ಹ್ಮ್
ನಾನು ತುಂಬ ದೇಶ ಸುತ್ತಿದ್ದೀನಿ.
ಹ್ಮ್
ಇಲ್ಲಿ ಆಸ್ಪತ್ರೆಗೆ ಯಾರಾದ್ರು ದೊಡ್ಡ ದೊಡ್ಡ ಗಣ್ಯರು ಅಡ್ಮಿಂಟ್ ಆದರೆ ರಜಾ ಕೊಟ್ಬಿಡ್ತಾರೆ, ಸತ್ರ ಒಂದಿನ ರಜಾ ಕೊಡ್ತಾರೆ.
ಹಾ
ಹೊರಗಡೆ ದೇಶಗಳಲ್ಲಿ ಅವತ್ತಿನ ಎಕ್ಸ್ಟ್ರಾ 1 ಅವರ್ ಕೆಲಸ ಮಾಡಿಸ್ತಾರೆ. ಅದು ಚೈನಾಗೆಲ್ಲ ಹೋಗಿ ಬಂದು ತುಂಬ ಹೋಗಿದ್ದೀನಿ.
ಕರೆಕ್ಟ್. ಅದೇ. ಹ್ಮ್ ಹ್ಮ್
ಒಂದು 35 ದಿವಸ ಚೈನಾಗೆ ಹೋಗಿ ಬಂದಿದ್ದೀನಿ. ಅಲ್ಲೆಲ್ಲ ಎಕ್ಸ್ಟ್ರಾ ಡ್ಯೂಟಿ ಮಾಡಿಸ್ತಾರೆ. ಇಲ್ಲ, ಅದಿಲ್ಲ, ಈ ಪದ್ಧತಿ ನಮ್ಮ ಇಂಡಿಯಾದಲ್ಲಿ ಇಲ್ಲ.
ಹಾ ಇಲ್ಲ. ಹಾ
ಒಂದಿನ ಸತ್ತೋದ್ರೆ ರಜಾ ಡಿಕ್ಲೇರ್ ಮಾಡ್ಬಿಡ್ತಾರೆ ಫಸ್ಟಾಗಿ.
ಹಾ
ನನಗೇನೆಂದ್ರೆ ನಮಗೆ ಗೊತ್ತಿಲ್ಲ ಇವತ್ತಿಗೂ.
ಹ್ಮ್
ನನಗೆ ನಾನು 6 ಗಂಟೆಗೆ ಎದ್ದಿರೋ ದಿನ ನನಗೆ ಜ್ಞಾಪಕನೇ ಇಲ್ಲ, ಗೊತ್ತಿಲ್ಲ.
ಗೊತ್ತೇ ಇಲ್ಲ. 3 ಗಂಟೆ, 3:30, 5
ನಾನು 5:30ಗೆ ನನ್ನ ಕಾರ್ಯಕ್ರಮ ಎಲ್ಲ ಮುಗಿದೋಗಿರ್ತದೆ.
ಆಲ್ಮೋಸ್ಟ್ ಪೂಜೆ ಎಲ್ಲ.
ವಾಕಿಂಗು, ಜಾಗಿಂಗು, ಸ್ನಾನ, ಪೂಜೆ ಪುನಸ್ಕಾರ ಎಲ್ಲ 5:30 ಮುಗಿದೋಗಿರ್ತದೆ.
ಹ್ಮ್ ಹ್ಮ್ ಹ್ಮ್
6:30 ಮ್ಯಾಕ್ಸಿಮಮ್ 7 o'clock breakfast.
Okay.
ಯಾವಾಗ ಮನುಷ್ಯನ, ಪ್ರತಿಯೊಬ್ಬ ಮನುಷ್ಯನಿಗೂ ಹಠ ಇರ್ತದೆ, ಗುರಿ ಇರ್ತದೆ, ಆಸೆ ಇರ್ತದೆ, ಕನಸಿರುತ್ತೆ, ಭಾವನೆ ಇರುತ್ತೆ, ಬಾಂಧವ್ಯ ಇರುತ್ತೆ.
ಹ್ಮ್
ಡಿಸಿಪ್ಲಿನ್ ಇಲ್ಲ ಯಾರಲ್ಲೂ. 99% ಜನ ಡಿಸಿಪ್ಲಿನ್ ಇಟ್ಕೊಂಡಿಲ್ಲ. ನಾನು ಅವತ್ತಿಂದ ಇವತ್ತರೆಗೂ ಸಮಯಕ್ಕೆ ಆದ್ಯತೆ ಕೊಡ್ತೀನಿ.
ಸೊ ಆ ಡಿಸಿಪ್ಲಿನ್ ಇವತ್ತು ನಿಮ್ಮನ್ನ ಮುಖ್ಯ.
4 ಗಂಟೆಗೆ ಹಾಲು ತಗೊಂಡೋಗಿ ಕೊಡ್ತಿದ್ದೆ. 4 ಗಂಟೆಗೆ ಎಲ್ಲರ ಮನೆಗೂ ಹೊಡೆಯೋದು, ಬೆಲ್ can ಇಟ್ಬಿಡೋದು, ಬೆಲ್ ಹೊಡೆಯೋದು.
ಹ್ಮ್ ಓಕೆ.
ಆ ಕಡೆಯಿಂದ ಬರುವಾಗೆಲ್ಲ ತಗೊಂಡಿರ್ಬೇಕು ಹಾಲು,
ಅಷ್ಟ್ರು. ಹಾಂ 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 ಹಾಲಿಲ್ಲ.
ಖಾಲಿ ಕ್ಯಾನ್ ಇಟ್ಟಿರ್ಬೇಕು. ಯಾರು ಖಾಲಿ ಕ್ಯಾನ್ ಇಟ್ಟರೆ ನಾಳೆಯಿಂದ ಅವ್ರಿಗೆ ಹಾಲಿಲ್ಲ.
ಹುಚ್ಚು, ಭಾಳ ಹುಚ್ಚು.
ಅವ್ರಿಗೂ ಶಿಸ್ತು ಕಲ್ಸ್ಬಿಟ್ರಿ. ಹಾ. ಓಕೆ.
ವೈಲಿ ಕಾವಲು ಗುಟ್ಟಳ್ಳಿಗೆ ಹೋಗ್ಬೇಕು, ಅಲ್ಲಿಂದ ಜೋಳದ ಕಡ್ಡಿ ಒಣಲ್ ತರಬೇಕು, ಗುಡ್ಸೆಟ್ ರೋಡ್ಗೆ ಹೋಗ್ಬೇಕು, ಇಂಡಿ ತರಬೇಕು, ತರಕಪೇಟೆಗೆ ಹೋಗ್ಬೇಕು, ಒಟ್ಟು ಬಸ ತರಬೇಕು.
ಹ್ಮ್. ಹ್ಮ್. ಎಷ್ಟು ಹಸು ಸಾಕಿದ್ರಿ?
ಇಲ್ಲ ಒಂದೇ ಇದ್ದಿದ್ದು, ಅಲ್ಲಿಂದ ನಾಲ್ಕಾಯ್ತು ಅದು.
ಓಕೆ, ಒಂದು ಹಸುವಿಂದ 4 ಮಾಡಿದ್ರಿ.
ನಾಲ್ಕಾಯ್ತು. ಹೆಣ್ಣಂದ್ರೆ ಪ್ರೀತಿ ಜಾಸ್ತಿ ಪ್ರಾಣಿಗಳಲ್ಲಿ, ಗಂಡಂದ್ರೆ ವ್ಯಾಲ್ಯೂ ಇಲ್ಲ.
ಹಾ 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 ಹಾ.
ಇದೇ ಫ್ಯಾಮ್ಲಿಗಳಲ್ಲಿ ಗಂಡಂದ್ರೆ ವ್ಯಾಲ್ಯೂ ಜಾಸ್ತಿ, ಹೆಣ್ಣಂದ್ರೆ ವ್ಯಾಲ್ಯೂ ಇಲ್ಲ.
ಏನಂದ್ರೆ ಉಲ್ಟಾ ಮನುಷ್ಯ ಮಾಡ್ಕೊಂಡಿರೋದು.
ಇದು ಇದು ಉಲ್ಟಾ ಮಾಡಿರೋದು. ಅವತ್ತಿಂದ ಆ ಥರ ಮಾಡ್ಕೊಂಡಿದ್ದೆ. ಆ ಸಿನಿಮಾ ನೋಡೋ ಹುಚ್ಚು, ಭಾಳ ಹುಚ್ಚು, ನೋಡಿದ್ದೇ ನೋಡೋದು.
ಓಕೆ.
ಒಂದೊಂದು ಸಿನಿಮಾ 50 ಸತಿ 60 ಸತಿ ನೋಡೋದು ಉಂಟು.
ಹ್ಮ್.
ಅದು ಎಷ್ಟು ಲೆಕ್ಕ ಇಲ್ಲ ಬಿಡಿ, ಬೇಕಾದಷ್ಟು.
ಸಿನಿಮಾ ಹುಚ್ಚು ಜಾಸ್ತಿ ಇತ್ತು.
ಭಾಳ ಹುಚ್ಚು ಸಿನಿಮಾ ನೋಡ್ಬೇಕಂತ.
ಹಾಲು ಮಾರೋದು, ಹಾಲಿನ ದುಡ್ಡಲ್ಲಿ ಸಿನಿಮಾ ನೋಡೋದು.
ಸಾಯಂಕಾಲ ಹೋಗೋದು, ಏನು ಇಲ್ಲ ಅಂದರೆ ನಮ್ಮ ನವರಂಗ ಹತ್ರ ಒಂದು ವಿಡಿಯೋ ಅಂತ, ಸಾಗರ್ ವಿಡಿಯೋ ಅಂತ, ಅಲ್ಲೋ ಕುತ್ಕೊಂಡ್ಬಿಡೋದು, ದಿನ ನೋಡ್ಬೇಕು ಒಟ್ಟಿನಲ್ಲಿ, ಏನೋ ಮಾಡೋದು.
ಹಾ. ಹ್ಮ್. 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 ಹ್ಮ್.
ಆಗಿದ್ದು ಒಂದು ದಿವಸ ಶಂಕರ್ ಗುರು 7ನೇ ಸತಿ ಸಾಗರ್ ಥಿಯೇಟ್ರಲ್ಲಿ ಹೋದೆ.
ಹ್ಮ್.
7ನೇ ಸತಿ ಕ್ಯೂ ನಿಂತಿದ್ರೆ ಪೊಲೀಸರು ಎಳೆದು ಬಿಸಾಕ್ಬಿಟ್ರು.
ನಿಮ್ಮನ್ನ?
ಮೋರಿ ಬಿದ್ದುಬಿಟ್ಟೆ ನಾನು ಕೆಳಗಡೆ.
ಓಕೆ.
ಅವರು ಬೇಕಂತ ಮಾಡಿಲ್ಲ, ರಶ್ ಇತ್ತಲ್ಲ, ಎಳೆದು ಎಳೆದು ಬಿಡ್ತಾ ಇದ್ರು, ನಾನು ಬಿದ್ದೆ.
ರಶ್ ಇತ್ತಲ್ಲ. ಹ್ಮ್.
ಬಿದ್ದು ಯೋಚನೆ ಮಾಡಿದ್ದು ಒಂದೇ, ಥಿಯೇಟರ್ ಕೆಲಸ ಸೇರಿದ್ರೆ ಫ್ರೀ ಸಿನಿಮಾ ನೋಡ್ಬೋದಲ್ವಾ ಅಂತ.
<laughs> ನಿಮ್ಮ ಮೈಂಡಲ್ಲಿ ಅದು ಬಂತು, ನಾನು ಯಾಕೆ.
ಕೈಯೆಲ್ಲ ತರ್ಚೋಗಿತ್ತು, ಹಳೆ ಬಟ್ಟೆಗಳೆಲ್ಲ ಹಾಕೊಳ್ಳೋಕ್ಕೆ.
ಹಾ.
ಆಗ ಸಾಗರ್ ಥಿಯೇಟ್ರಿಗೆ ಹೋದೆ, ಇಲ್ಲಿ ಕೆಲಸ ಖಾಲಿ ಇದೆಯಾ ಅಂತ ಕೇಳಿದೆ.
ಹ್ಮ್. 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 ಹ್ಮ್.
ಅಲ್ಲಿಂದ ಕೆಂಪೇಗೌಡ, ನರ್ತಕಿ, ಕಲ್ಪನಾ, ಅಲಂಕಾರ ಎಲ್ಲ ಆ ಮೆಜೆಸ್ಟಿಕಲ್ಲಿ ಯಾವ್ಯಾವ ಥಿಯೇಟ್ರ್ ಇತ್ತು ಎಲ್ಲ ಥಿಯೇಟ್ರಿಗೂ ಕೆಲಸ ಕೇಳೋಕೆ ಹೋದೆ.
ಹ್ಮ್. ಹ್ಮ್.
ಟೋಟಲಾಗಿ ಯಾರು ಕೆಲಸ ಕೊಡೋದಿಲ್ಲ ಅಂದ್ರೆ ಕೆಂಪೇಗೌಡ, ಹಿಮಾಲಯ, ಗೀತಾ, ಶಾರದಾ, ಅಲಂಕಾರ, ಕಲ್ಪನಾ, ಮೆಜೆಸ್ಟಿಕ್ಕು, ಅಭಿನಯ, ಹಿಮಾಲಯ ಎಲ್ಲ ಎಲ್ಲ ಥಿಯೇಟ್ರಿಗೂ ಹೋದೆ.
ಹ್ಮ್. ಹ್ಮ್. ಹೌದು, ಅಲಂಕಾರ. ಕಪಾಲಿ.
ಮೇನಕ ಎಲ್ಲ ಥಿಯೇಟ್ರಿಗೂ, ತ್ರಿಭುವನ್ನು ಎಲ್ಲ, ಅಪರ್ಣ, ತ್ರಿವೇಣಿ.
ಹ್ಮ್. ಹ್ಮ್. ಹ್ಮ್.
ಸೈಕಲ್ ತಗೊಂಡು ಹೋಗೋದು, ಹಳೆ ಸೈಕಲ್ ಅದು 20 ಸಲ ಚೈನ್ ಬಿಚ್ಚೋಗ್ಬಿಡೋದು.
ಹೋಗಷ್ಟೊತ್ತಿಗೆ ಹಾಕೊಳ್ಳೋದು ಹೋಗೋದು.
ಅಲ್ಲಿಂದ ತಿರುಗಿ ಹೋಗೋದು ಬೆಳಗ್ಗೆ ಯಾವ ಥಿಯೇಟ್ರ್ ಕೆಲಸ ಸಿಗುತ್ತೋ ಥಿಯೇಟ್ರ್ ಕೆಲಸ ಸೇರ್ಬೇಕು ಅಷ್ಟೇ ಹುಚ್ಚು.
ಒಟ್ಟು ನಿಮ್ಗೆ ಯಾವಾಗ ಟ್ರಿಗರ್ ಆಯ್ತೋ ಅವ್ನು ಎಳ್ದಾಕ್ತಾ ಪೊಲೀಸು ಅನ್ನಕಂತ.
ಇಲ್ಲ, ನನ್ನ ಸಿನಿಮಾ ನೋಡೋ ಹುಚ್ಚು ಅಷ್ಟೇ, ನಾನು ಬಿದ್ದಾಗಿದ್ದ ಅಂತಲ್ಲ.
ಹಾ. ಹ್ಮ್.
ಥಿಯೇಟ್ರ್ ಸೇರಿದ್ರೆ ಫ್ರೀ ಸಿನಿಮಾ ನೋಡ್ಬೋದಲ್ವಾ, ಕಾಸು ಕೊಡಂಗಿಲ್ವಲ್ಲ ಅಂತ.
ಫ್ರೀ ಸಿನಿಮಾ ನೋಡ್ಬೋದಲ್ಲ ಅಂತ. ಓ, ಈ ಐಡಿಯಾ. ಹಾ. ಓಕೆ.
ಅಲ್ಲಿಂದ ಪ್ರಮೋದ್ ಇರಲಿಲ್ಲ, ಅಂಜನ್ ಇತ್ತು, ಅಂಜನ್ಗೆ ಹೋದೆ, ಪ್ರಸನ್ನ ಥಿಯೇಟ್ರಿಗೆ ಹೋದೆ, ತಿಮ್ಮಯ್ಯ ಅವರು ಓನರು.
ಹ್ಮ್.
ಆಮೇಲೆ ತುಂಬ ಪರಿಚಯ ಆದರು ಅವ್ರ ಮಕ್ಕಳೆಲ್ಲ ನನಗೆ, ಇವೆಲ್ಲ ಒಳ್ಳೆ ಸ್ನೇಹಿತರು.
ಹ್ಮ್.
ಅಲ್ಲಿಂದ ಶಾಂತಲಾ ಥಿಯೇಟ್ರ್ ಅಂತಿತ್ತು, ವೀರಣ್ಣವರು, ಭಕ್ತ ಪ್ರಹ್ಲಾದ ಸಿನಿಮಾ.
ಓಕೆ. ಹಾ. ಶಾಂತಲಾ ಥಿಯೇಟರ್ ಹಾಕಿದ್ರು. ಹ್ಮ್.
ಆಮೇಲೆ ಅಲ್ಲಿ ಹೋದೆ, ಅಣ್ಣ ಕೇಳಿದ ಕೆಲಸ ಖಾಲಿ ಇದೆಯಾ ಇಲ್ಲಿ ಅಂತ ಕೇಳಿದೆ.
ಹ್ಮ್. ಹ್ಮ್.
ಯಾರು ನೀನು ಅಂತಂದರು. ಈ ಥರ ನಾನು ಆ ಥರ ಹಿಂಗಿದ್ದೀನಿ ಅಂತ ಹೇಳಿದೆ. ನಿನ್ಗೆ ಯಾರಾದ್ರು ಪರಿಚಯಸ್ಥ ಯಾರು ಇದ್ದಾರ?
ಹ್ಮ್. ಹ್ಮ್.
ಒಳ್ಳೆ ತನಿಖೆ ಅಂದರೆ ನಮ್ಮ ಕಸಿನ್ ಬಂದು ವಿಜಯನಗರ ACP ಆಗಿದ್ರು, ಅಶ್ವತ್ಥರಾಮಯ್ಯ ಅಂತ.
ಹಾ ಹಾ ಹಾ.
ಅವ್ರ ಹತ್ರ ಹೋದೆ. ಅವ್ರು ನಮ್ಮ ಮನೆಗೆಲ್ಲ ಬರೋರು. ಅವ್ರು ಒಂದು ರೀತಿ ನಮ್ಮ ಅಜ್ಜಿ ಹೆಲ್ಪ್ ಮಾಡಿದ್ರು ಅವ್ರಿಗೆ, ಬೆಳವಣಿಗೆಗೆ ನಮ್ಮ ಅಜ್ಜಿ ಹೆಲ್ಪ್ ಮಾಡಿದರು,
ಹ್ಮ್. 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 ಅವಾಗ ಓದಕ್ಕಲ್ಲ. ಹ್ಮ್.
ನಮ್ಮ ತಾಯಿಗೆ ತಾಯಿ ಹೆಲ್ಪ್ ಮಾಡಿದರು.
ಓಕೆ.
ಆಮೇಲೆ ಅವ್ರು ಕೇಳಿದ್ರು, ನೀನು ನಿನ್ಗೆ NGF ಅಲ್ಲಿ ಕೆಲಸ ಕೊಡಿಸ್ತೀನಿ ಕೊಡು ಅಂತ.
ಹ್ಮ್.
ಬೇಡಣ್ಣ, ಥಿಯೇಟ್ರ್ ಕೆಲಸ ಕೊಡಬೇಕು, ಬೇರೆ ಯಾವುದು ಬೇಡ.
<laughs> ಬೇಡ ಅಂತ.
ಸರಿ, 2 ದಿನ ಬಿಟ್ಟು ಬಾ ಹೇಳ್ತೀನಿ ಅಂದರು. ತಿರ್ಗಾ ಹೋದರು.
ಹ್ಮ್.
ತುಂಬ ಜನಕ್ಕೆ ಮೈಕಲ್ಲಿ ಕೆಲಸ ಕೊಡಿಸಿದ್ರು ಅವರು.
ಹಾ ಹಾ.
ಇಲ್ಲ ಬೇಡ, 3 ದಿವಸದ ಕೆಲಸ ಕೊಡೋ, ಪರ್ಮನೆಂಟ್ ಕೆಲಸ ಆಗುತ್ತೆ, ಮೈಕಲ್ಲಿ ಕೆಲಸ ಕೊಡಿಸ್ತೀನಿ. ನನಗೇನು ಭಯನೇ ಇಲ್ಲ, ಇಲ್ಲಣ್ಣ ಕೊಡಿಸಿದ್ರೆ ಥಿಯೇಟ್ರ್ ಕೊಡಿಸಿಲ್ಲ, ಬೇಡ ಬಿಡೋಣ ಅಂತ.
ಓಡಿಸು. ನಿಮಗೆ ಸಿನಿಮಾ ನೋಡೋ ಹುಚ್ಚು ಅಷ್ಟೆ.
ಆ ಹುಚ್ಚಷ್ಟೇ.
ಹ್ಮ್.
ಆಗ ಫೋನ್ ಮಾಡಿದ್ರು, ನಮ್ಮ ಹುಡುಗನ ಕೆಲಸ ಕೊಡ್ತೀರಾ ಅಂತಂದರು.
ಹ್ಮ್. ಹ್ಮ್.
ಯಾರೋ ಬಂದಿದ್ರು ಸರ್, ಕಳಿಸ್ಕೊಡಿ ಅಂತಂದರು. ಏನು ಓದಿದ್ಯಪ್ಪ ಅಂದರೆ SLC fail ಅಂದೆ.
ಹ್ಮ್.
8ನೇ 7ನೇ ಹಸು ಕಟ್ಕೊಂಡಿದ್ದವನು 7 first class, 8th just pass, 9th just pass, SSLC 3 ಸತಿ.
ಹ್ಮ್. hmm. hmm. SSLC.
ಓಕೆ.
ಫೇಲ್. ತಿರುಗಿ ಓದೋದು ಬೇಡ ಅಂತೇಳಿ ಇದು ಮಾಡಿದೆ.
ದುಡಿಮೆ.
ಸರಿ, ಬೆಳಗ್ಗೆ ಹೋದೆ, ಯಜಮಾನ್ ಹತ್ರ ಹೋದೆ, ಅವರೇ ದೊಡ್ಡವರು. ಇಷ್ಟೊತ್ತಲ್ಲಿ ಅವ್ರನ್ನ ನೆನೆಸ್ಕೋಬೇಕು. ಅವ್ರಿಗಿಂತ ಅವ್ರ ವೈಫು ನಮ್ಮ ಅಕ್ಕ ಅಂತಿದ್ದಾರೆ, ಅಯ್ಯಮ್ಮ ದೇವತೆ. ಅಯ್ಯಮ್ಮ ನೋಡಿದ್ರೆ ಜಸ್ಟ್ ಎಲ್ರಿಗೂ ಭಯ ಪಡ್ತಾರೆ. ಬಟ್ ಕೆಲಸದಲ್ಲಿ ಮಾತ್ರ ಅವ್ರು ಆ ಥರ ವ್ಯಾವಹಾರಿಕವಾಗಿ ಆ ಯಮ್ಮ ಪ್ರೀತಿಸೋದ್ರಲ್ಲಿ ನಿಜಕ್ಕೂ ದೇವತೆ.
ಹ್ಮ್ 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 ಹೌದು. ಒಳ್ಳೆ. ಓಕೆ.
ತುಂಬ ಶಿಸ್ತಿನ ಜೀವನ ಅಯ್ಯಮ್ಮಂದು. ಅವ್ರು ಅವತ್ತಿಗೆ ಕಾರ್ ಇಟ್ಕೊಂಡು, ಮೂರ್ನಾಲ್ಕು ಕಾರ್ ಇಟ್ಕೊಂಡು ಓಡಾಡೋರು. ಅವರೇ ಕಸ ಗುಡಿಸಿ ರಂಗೋಲಿ ಹಾಕೋರು ಬೆಳಿಗ್ಗೆ 5 ಗಂಟೆಗೆ.
ನೋಡಿ.
ಇವತ್ತಿನ ಕಾಲದಲ್ಲಿ ಯಾವ ಹೆಂಗಸರು ಮಾಡೋದಿಲ್ಲ ಬಿಡಿ, ರೇರು, ಆ ಥರ ಸಿಗೋದಿಲ್ಲ.
ಹ್ಮ್.
ಕೆಲಸ ಕೊಟ್ಟರು. ಅವತ್ತಿಗೆ ಬುಕ್ಕಿಂಗ್ ಕ್ಲರ್ಕ್ ಅಲ್ಲೇ ಮಕ್ಕೊಂಡು ಹೋಗ್ಬಿಟ್ಟಿದ್ದ. ನಮ್ಮ ಅಶ್ವತ್ಥರಾಮಣ್ಣವ್ರು ಹೇಳಿದ್ರೆ, ಏನು ಕೆಲಸ ಮಾಡ್ತೀವಿ, ಕೊಟ್ಟರು ಮಾಡ್ಬೇಕಣ್ಣ ಅಲ್ಲಿ ಅಂತ. ನನಗೇನು ಸಿನಿಮಾ ನೋಡ್ಬೇಕಲ್ವ, ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ಅಂದೆ.
ಅಷ್ಟೇ ಮಾಡ್ತೀನಿ.
ನಾಳೆಯಿಂದ ಬುಕ್ಕಿಂಗ್ ಕ್ಲರ್ಕ್ ನೋಡ್ಕೊ ಹೋಗು ಅಂತಂದ್ರು.
ಹ್ಮ್.
ಅಲ್ಲಿಂದ ನನ್ನ ಜೀವನ ಸೆಕೆಂಡ್ ಹಾಫು ತುಂಬ ಜೋರಾಗಿತ್ತು.
ಓಕೆ.
ಯಾವ ಮಟ್ಟಕ್ಕೆ ಹೋದೆ ಅಂದರೆ, ರಾಜ್ಕುಮಾರ್ ಯಾವ ಸಿನಿಮಾದಲ್ಲಿ ಪಾತ್ರ ಬಟ್ಟೆ ಹಾಕ್ತಾರೆ, ಆ ಬಟ್ಟೆ ನಾನು ಹಾಕ್ತಾ ಇದ್ದೆ.
ವಾವ್.
ಭಕ್ತ ಪ್ರಹ್ಲಾದ ಆಯಿತು, ಹಿಂದೇನು ಎರಡು ನಕ್ಷತ್ರಗಳು ಬಂತು, ಸಾಮ್ಯದ ಗೊಂಬೆ, ಧ್ರುವತಾರೆ, ಜ್ವಾಲಾಮುಖಿ, ಗುರಿ, ಎಲ್ಲ ಸಿನಿಮಾಗೂ ಟಿಕೆಟ್ ಕೊಟ್ಟಿದ್ದೆ.
ಓಕೆ.
ಎಷ್ಟು ಇಲ್ಲಿವರೆಗೂ ಅದು ವಿಧಾನಸೌಧದಿಂದ ಫೋನ್ ಬರೋದು, ಟಿಕೆಟ್ ಬೇಕು ಅಂತ.
ಟಿಕೆಟ್ ಬೇಕು ಅಂತ. ವಾವ್.
ಏ ಟಿಕೆಟ್ ಇಲ್ಲ ಇಟ್ಬಿಡ್ರಿ ಅಂತ ಹೇಳೋದು.
ನಿಮಗೆ ಹೇಳೋದು.
ಏನಂದ್ರೆ ನೀನು ಯಾರಾದರೂ ಆಗಿರಪ್ಪ, ಟಿಕೆಟ್ ಇದ್ರೆ ತಾನೇ ಕೊಡೋದು, ಟಿಕೆಟ್ ಇಲ್ಲ ಕೊಡಲ್ಲ ಅಷ್ಟೇ.
ಹ್ಮ್.
ನಮ್ಮ ಥಿಯೇಟ್ರಲ್ಲಿ 983 ಕೆಪಾಸಿಟಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ತುಂಬ ಚೆನ್ನಾಗಿ ಜ್ಞಾಪಕ ನನಗೆ. 652 ಒಂದು ಸೆಕೆಂಡ್ ಕ್ಲಾಸು, 139 ಗಾಂಧಿ ಕ್ಲಾಸು, 192 ಬಾಲ್ಕನಿ, 983 ಕೆಪಾಸಿಟಿ.
ಹ್ಮ್ ಹ್ಮ್. ನೋಡಿ, ಎಷ್ಟು ನೀಟಾಗಿ ನೆನ್ಪಿಟ್ಕೊಂಡಿರಿ ನೋಡಿ. ಓಕೆ.
ಥಿಯೇಟ್ರ್ ರೇಟ್ ಬಂದು 1.65, 2.20, 3.20. ಅದು 50%.
ಆಗ ರೇಟ್. ಹಾ ಹಾ
100% ಬಂದಾಗ ಏನಾಗುತ್ತೆ, ರೇಟ್ ಜಾಸ್ತಿ ಆಗೋದು.
ರೇಟ್ ಜಾಸ್ತಿ ಆಗುತ್ತೆ.
4 ರೂಪಾಯಿ, 3 ರೂಪಾಯಿ, 2.20 ಆ ಥರ ಆಗೋದು.
ಅವಾಗ ಅಣ್ಣವ್ರ ಸಿನಿಮಾ ಕಲೆಕ್ಷನ್ ಸಿಕ್ಕಾಪಟ್ಟೆ ಆಗೋದು.
ಛೇ ಬಿಡಿ, ಅದು ಕತೆ ಕೇಳಬೇಡಿ.
ಹ್ಮ್ ಹ್ಮ್.
ಅದನ್ನು ಅವರೊಬ್ಬರೇ.
ಅಲ್ವಾ? ಹ್ಮ್
ಅವರಾದಮೇಲೆ vishnuvardhan ಸಿನಿಮಾಗಳು ತುಂಬ ಚೆನ್ನಾಗಿ ಓಡೋದು.
ಹ್ಮ್ ಹ್ಮ್ ಹ್ಮ್.
ಬಟ್ ಅಲ್ಲಿ ಗಲಾಟೆ. ರಾಜ್ಕುಮಾರ್ ಸಿನಿಮಾ ಬಂದವರು ನಾವೆಲ್ಲ ಸ್ಕ್ರೀನ್ ಮುಂದೆ ದೊಣೆ ತಗೊಂಡು ನಿಂತ್ಕೋಬೇಕಾಗಿತ್ತು.
ಜನ ಬರೋರು.
vishnuvardhan ಸಿನಿಮಾ ಬಂದಿಲ್ಲ, ಸ್ಕ್ರೀನ್ಗೆ ಕರ್ಪೂರ ಹಚ್ಬಿಡೋರು, ಕೈ ಮೇಲೆ ಹಚ್ಕೊಂಬಿಡೋರು, ಹಣೆ ಮೇಲೆ ಹಚ್ಕೊಂಬಿಡೋರು.
ಓಯ್, ಅದು ಸಮಸ್ಯೆ. ಅಭಿಮಾನ.
ಅಂಥ ಹುಚ್ಚ ಅಭಿಮಾನ ಲೈಫಲ್ಲಿ ಯಾರನ್ನೂ ನೋಡಿಲ್ಲ.
ಅಣ್ಣವ್ರಿಗೆ ಸಿಕ್ಕಿ.
ನಾವು ಉದಾಹರಣೆಗೆ ಇವತ್ತು 2ನೇ ತಾರೀಕು, ಇವತ್ತು 2 ಡಿಸೆಂಬರು, 10ಕ್ಕೆ ರಿಲೀಸ್ ಆಗುತ್ತೆ ಸಿನಿಮಾ.
ಹ್ಮ್ ಹ್ಮ್
ನಾವೆರಡು ಟಿಕೆಟ್ ಕೊಡ್ತೀವಿ, 15ರವರೆಗೂ ಕೊಡ್ತೀವಿ.
ಹ್ಮ್ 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 ಹ್ಮ್.
ಅನ್ನೋರು 15 ದಿವಸ ಟಿಕೆಟ್ ಇಟ್ಕೋಬೇಕು ಅವನು.
ಸಿನಿಮಾ ಬರ್ಬೇಕಂದ್ರೆ ಬಿಫೋರ್ ಟಿಕೆಟ್ ಅನಿಸ್ತಾ ಇದ್ರು.
ಹ್ಞೂ, ಡೈಲಿ. ಅಂಥ ಹುಚ್ಚು, ಅಂಥ ಹುಚ್ಚು ಥಿಯೇಟ್ರಲ್ಲಿ.
ಓಕೆ. ಆಮೇಲೆ ಅದಾದ್ಮೇಲೆ ನೀವು ಎಷ್ಟು ವರ್ಷ ಶಾಂತಲಾ ಥಿಯೇಟರ್ ಕೆಲಸ ಮಾಡಿದ್ರಿ?
ನಾನು ಒಂದು 5ನೇ 6ನೇ ವರ್ಷ ಮಾಡಿದೆ. ಕೆಲಸ ಸರಿಯಾಗಿ ಮಾಡಲ್ಲ ಅಂತ ಅವರು ತುಂಬ ಜನ ಕಳಿಸವ್ರೆ.
ಹ್ಮ್.
ಇಲ್ಲ, ನಮ್ಮ ಯಜಮಾನರು ಕಾಟ ತಡೆಯೋಕ್ಕಾಗಲ್ಲ ಅಂತ ತುಂಬ ಜನ ಕೆಲಸ ಬಿಟ್ಟವ್ರೆ.
ಬಿಟ್ಟು ಹೋಗಿದ್ದಾರೆ.
ರಾಜೀನಾಮೆ ಕೊಟ್ಟಿಚ್ಚೆ ಬಂದಿದ್ದು ನಾನೊಬ್ಬನೇ.
ಓಕೆ, ನನ್ಗೆ ಬೇಡ ಸಾಕು ಅಂತ.
ನನಗೆ ಬೇಡ ಸಾಕು, ಇಲ್ಲಿ ಕೆಲಸ ಮಾಡೋದಿಲ್ಲ.
ಯಾಕೆ ಕಾರಣ?
ಕಾರಣ ಅಂದರೆ ನಾನು ಹಿಂಗೆ ವಿಪರೀತ ಮಾತಾಡ್ತಿದ್ದೆ.
ಹ್ಮ್
ನನ್ನ ಒಬ್ಬ ಸ್ನೇಹಿತ ಬರೋನಲ್ಲಿಗೆ, ಇವನು ಚೆನ್ನಾಗಿ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಈ ಥರ PLSL agent ಮಾಡೋಣ ಅಂತ.
ಹ್ಮ್ ಹ್ಮ್. ಏಜೆನ್ಸಿ ಆಗಿ.
ಹೋಗ್ರಿ, ಒಂದು ಟಿಕೆಟ್ ಕೊಟ್ಟರೆ 10 ರೂಪಾಯಿ ಸಿಗ್ತದೆ, ಏನಾದ್ರು ಯಾವನಾದ್ರು ಬಂದು 15 ರೂಪಾಯಿ ವಸೂಲಿ ಕಮಿಷನ್, ನಾನೇ ಕೆಲಸ ಮಾಡಬೇಕು, ಮಾಡಲ್ಲ ಥಿಯೇಟ್ರ್ ಕೆಲಸ, ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಕೂತಿದ್ದೆ.
ಹ್ಮ್ ಹ್ಮ್
ನಮ್ಮ ಥಿಯೇಟ್ರಲ್ಲಿ ರಾಜ್ಕುಮಾರ್ ಸಿನಿಮಾದಲ್ಲಿ ಒಂದೇ ಒಂದು ಸಿನಿಮಾ ಫ್ಲಾಪ್ ಆಗಿದ್ದು, ಅದು ಒಂದು ಮುತ್ತಿನ ಕತೆ, ಶಂಕರ್ನಾಗ್ ಡೈರೆಕ್ಷನ್.
ಹ್ಮ್. ಹಾ ಹಾ. ಹೌದು.
ಮಿಕ್ಕಿದ ಎಲ್ಲ ಸಿನಿಮಾನೂ ಸೂಪರ್ ಹಿಟ್.
Super hit.
ಅದರಲ್ಲಿ ತುಂಬ ಫೇಮಸ್ ಅಂದರೆ ಶಿವರಾಜ್ ಕುಮಾರ್.
ಹ್ಮ್.
ಅನಂತ್ ಇದು ಆನಂದ್ ರಥಸಪ್ತಮಿ ಮನ ಮೆಚ್ಚಿದ ಹುಡುಗಿ ನಾನೇ.
ಹ್ಮ್ ಹ್ಮ್.
Daily 4 show, 100 days booking.
ಹ್ಮ್. Super.
ಎಷ್ಟು ಗಂಟೆ ಬುಕ್ಕಿಂಗ್ ಅಂದರೆ ಬೆಳಗ್ಗೆ 8 6 ಗಂಟೆಗೆಲ್ಲ ಮಾರ್ನಿಂಗ್ ಶೋ ಟಿಕೆಟ್ ಕೊಟ್ಟು ಹೊರಗಡೆ ಕಳಿಸ್ಬಿಡ್ತಿದ್ದು.
ಹ್ಮ್.
11 ಗಂಟೆಗೆ ರಶ್ಶು, ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಓ.
Matinee first show second show ticket ಕೊಟ್ಬಿಡೋದು, all show house full.
ಹ್ಮ್.
100 ದಿವಸ 3 ಸಿನಿಮಾ 100 ಡೇಸು, 25 ವಾರ ಹೋಯ್ತು ನಮ್ಮ ಥಿಯೇಟ್ರಲ್ಲಿ ರಾಜ್ಕುಮಾರ್ ಸಿನಿಮಾನ ಇವ್ರದ್ದು.
ಹ್ಮ್.
vishnuvardhan ತುಂಬ ಸಿನಿಮಾ ಓಡೋದು. ರಾಜ್ಕುಮಾರ್ ಸಿನಿಮಾ ಅಭಿಮಾನಿಗೆ ಬರೋರು, vishnuvardhan ಸಿನಿಮಾ ಕೆಡ್ಸಕ್ಕೆ ಅಂತ ಬರೋರು.
ಓ, ಹಿಂಗೆಲ್ಲ ಇತ್ತಲ್ಲ.
ಏಯ್ ಮಳೆಗೆ ಚಪ್ಪಲಿ ಮಳೆ ಹಾಕೊಂಡು ಹೊಡೆದ್ಬಿಡೋದು ಸ್ಕ್ರೀನ್ಗೆ.
ಓ.
ಆ ಸೀನ್ ಬರೋಷ್ಟೊತ್ತಿಗೆ ಹೊಡೆದ್ಬಿಡೋರು.
ಹ್ಮ್.
ಗೊತ್ತಲ್ಲ, ಗಾಸಿಪ್ ಎಲ್ಲ ಇತ್ತಲ್ಲ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ನಾವೆಲ್ಲ ನಿಂತ್ಕೋಬೇಕಾಗಿತ್ತು.
ಹೌದು. ದೊಣ್ಣೆ ಹಿಡ್ಕೊಂಡು. ಹ್ಮ್.
ಅವ್ರ ಮಗ KV Chandrashekhar ಅಂತ ಇದ್ರು, ವೀರಣ್ಣ ಚೇಂಬರ್ ಅಧ್ಯಕ್ಷ ಆಗಿದ್ರಲ್ಲ ಅವರು, ನಮ್ಮ ಸ್ಟಾಫ್ ಎಲ್ಲ.
ಹಾ. ಹೌದು ಹೌದು ಹೌದು.
ನಾನು ಹಬ್ಬ ಬಿಡಿ, ಸಿನಿಮಾ ಹಬ್ಬ, ಆ ಹಬ್ಬ ಇವತ್ತರೆಗೂ ಇನ್ನು ಮುಂದೆ ಬರಲ್ಲ, ಬಂದಿಲ್ಲ, ಇನ್ನು ಮುಂದೆ ಬರಲ್ಲ.
ಹ್ಮ್. ಹ್ಮ್.
ಅದು ಸಿನಿಮಾ.
ಹ್ಮ್.
ಎಲ್ಲ 2 ದಿನ 3 ದಿನ ಓಡ್ತು ಅಂತ ಪೇಪರ್ ಹಾಕಂತಾರೆ. ನಾವು 100 ಡೇಸ್ ಓಡಿದ್ರು ಗೊತ್ತಿರಲಿಲ್ಲ ಸಿನಿಮಾ.
ಹಾ, ಗೊತ್ತಿರ್ಲಿಲ್ಲಲ್ಲ, ಓಡ್ತಾನೆ ಇರ್ತಿತ್ತು.
100ನೇ ಚಿತ್ರಮಂದಿರ DC ಬರೀಬೇಕು, ಡೈಲಿ ಕಲೆಕ್ಷನ್ಸ್ ರಿಪೋರ್ಟ್, ACT record, version commission tax ಆಫೀಸ್ಗೆ ಲೆಟರ್ ಕೊಡಬೇಕು.
ಹಾ, ಹೌದು ಹೌದು.
ಆಮೇಲೆ MG shop book ಬರೀಬೇಕು.
ಹ್ಮ್. ಹ್ಮ್.
100ನೇ ಶೋ ಹೌಸ್ಫುಲ್ ಆಗಿದೆ, 101ನೇ ಶೋ ಹೌಸ್ಫುಲ್ ಆಗಿದೆ, 105ನೇ ಶೋ ಭರ್ತಿಯಾಗಿದೆ ಅಂತ DCL ಬರೆದು ಕಳಿಸ್ಬೇಕು ನಾವು.
ಸೂಪರ್ ಸೂಪರ್. ಆ ವೈಭವದ ದಿನಗಳು ನೋಡಿ ಅಲ್ವಾ?
ರಿಪೋರ್ಟ್ ಇಲ್ಲಿ ಬರಲ್ಲ. ಹಬ್ಬ ಸರ್, ಹಬ್ಬ ಅದು.
ಹ್ಮ್.
ರಾಜ್ಕುಮಾರ್ ಸಿನಿಮಾ ಬಂದರೆ ಥಿಯೇಟ್ರೇ ಕಾಣ್ತಾ ಇರಲಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.